Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು, ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅವರ ಮಕ್ಕಳಿಗೂ ತಿಳಿಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 1. 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ 20ನೇ ಅಧ್ಯಾಯ 15ನೇ ವಾಕ್ಯ, ಕದಿಯಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ದೇವರು ಕೊಟ್ಟಂತ 10 ವಿಧಿಗಳಲ್ಲಿ, ಅಂದರೆ 10 ಆಜ್ಞೆಗಳಲ್ಲಿ 8ನೇ ವಿಧಿ ಕದಿಯಬಾರದು. ಯಾರಿಗೆ ಕದಿಯಬಾರದು? ನಾನಾ ಥರದ ಕಳ್ಳತನಗಳಿವೆ. ಮನುಷ್ಯರ ವಸ್ತುಗಳನ್ನು ಕೂಡ ಕದಿಬಾರದು, ದೇವರ ವಸ್ತುಗಳನ್ನು ಕೂಡ ಕದಿಬಾರದು ಅಂತ ಇದರಲ್ಲಿ ಎರಡು ಅಂಶವು ಬಹಳ ಚೆನ್ನಾಗಿ ಇದರಲ್ಲಿ ಅಡಕವಾಗಿದೆ. ಅದನ್ನು ತಿಳಿದುಕೊಳ್ಳೋಣ. ಇವತ್ತು ಮೊಟ್ಟ ಮೊದಲಾಗಿ ದೇವರಿಗೆ ಕೊಡುವಂಥದ್ದನ್ನು ಅನೇಕರು ಕದ್ದುಕೊಳ್ತಾ ಇದ್ದಾರೆ. ಅದರಲ್ಲಿ ಕದಿಯಬಾರದು ಅಂತೇಳಿ. ಯಾಕೆಂದರೆ ಈ ಬೈಬಲಲ್ಲಿ ಕೂಡ ಮಲಾಕಿ ಎಂಬ ಒಂದು ಗ್ರಂಥದಲ್ಲಿ ಮತ್ತು ಅನೇಕ ಕಡೆ ಬರೆಯಲ್ಪಟ್ಟಿದೆ, 10ರಲ್ಲಿ ಒಂದು ಭಾಗ ದಶಾಂಶ ಮತ್ತನ್ನು ಕೊಡಲೇಬೇಕು, ಮತ್ತೆ ಪ್ರತಿ ವಾರದ ಸಭೆಯಲ್ಲಿ ಕಾಣಿಕೆಯನ್ನು ಕೂಡ ಸಲ್ಲಿಸಬೇಕು, ಅದರಲ್ಲಿ ಕದಿಬಾರದು ಅಂತೇಳಿ. ಈ ದಶಾಂಶ ಕಾಣಿಕೆ ಅಂತ ಹೇಳುವಾಗ 10ರಲ್ಲಿ ಒಂದು ಭಾಗ ಅಂದ್ರೆ 1 ರೂಪಾಯಿಗೆ 10 ಪೈಸೆ, 100ಕ್ಕೆ 10 ರೂಪಾಯಿ, 1000ಕ್ಕೆ 100, 10,000ಕ್ಕೆ 1000, 1 ಲಕ್ಷಕ್ಕೆ 10,000. ಅಂದರೆ ಬಂದಂಥ ತಿಂಗಳಲ್ಲಿ ಆಗ್ಬೋದು, ಒಂದೇ ದಿವಸದಲ್ಲಿಯೂ ಆಗ್ಬೋದು, ತಿಂಗಳಲ್ಲಿಯೂ ಆಗ್ಬೋದು, ವರ್ಷದಲ್ಲಿಯೂ ಆಗ್ಬೋದು. ಹೀಗೆ ಬಂದದರಲ್ಲಿ ದಶಾಂಶವನ್ನು ಸಲ್ಲಿಸಬೇಕು ಅಂತೇಳಿ. ಈ ದಶಾಂಶ ಯಾರಿಗೆಪ್ಪ ಅಂದರೆ ಸರಿಯಾಗಿ ನೋಡೋಕೆ ಹೋಗೋದು, ನಾವು ಎಲ್ಲ ಗ್ರಂಥಗಳಲ್ಲಿಯೂ ನೋಡೋಕೆ ಹೋದರೆ ಅನಾಥ ಮಕ್ಕಳು, ಅನಾಥ ವೃದ್ಧರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಂಥ ವಿಧವೆಯರು, ಬಡಬಗ್ಗರಿಗೆ, ಸ್ಕೂಲಿಗೆ ಹೋಗ್ಲಿಕ್ಕೆ, ಮನೆ ಮಠ ಇಲ್ಲದವರಿಗೆ, ಅವರಿಗೆ ಮದುವೆ ಮಾಡಲಿಕ್ಕೆ, ಆಸ್ಪತ್ರೆಗೆ ಹೋಗ್ಲಿಕ್ಕೆ, ನಾನಾ ರೀತಿಯಲ್ಲಿ ಒಳ್ಳೆಯದಲ್ಲಿ ಇರಕ್ಕೆ, ಮತ್ತೆ ಕುಡಿಯೋರಿಗೆ, ಇಸ್ಪೇಟಾಡೋರಿಗೆ, ಹೊಡೆದಾಟ ಮಾಡೋರಿಗೆ, ವ್ಯಭಿಚಾರ ಮಾಡೋರಿಗೆ ಕೊಡಲೇಬಾರದು ಎಂಬುದಾಗಿ ದೇವರ ಮಾತು ಕೂಡ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಇದರಲ್ಲಿ, ಯಾಕೆ ದೇವರು ಇದನ್ನ ಕೇಳ್ತಾ ಇದ್ದಾರೆ? ನೀನು ನನಗೆ ಸಲ್ಲತಕ್ಕದನ್ನ ಸಲ್ಲಿಸಿ ನೋಡು, ಆಗ ನಾನು ಪರಲೋಕದಿಂದ ನಿನಗೆ ಸುರಿಸಲಾರದಷ್ಟು ಸುವರಗಳನ್ನು ಸುರಿದು ಕೊಡ್ತೀನಾ ಇಲ್ವೋ ಎಂಬುದಾಗಿ ನೋಡೆಂಬುದಾಗಿ ಬೈಬಲಲ್ಲಿ ಮತ್ತು ಮಹಾಭಾರತದಲ್ಲಿ ಕೂಡ ಇದರಲ್ಲಿ ಬರೆಯಲ್ಪಟ್ಟಿದೆ, ಭಗವದ್ಗೀತೆಯಲ್ಲಿ ಕೂಡ ಇದು ಬರೆಯಲ್ಪಟ್ಟಿದೆ.
ಕುರಾನಲ್ಲಿ ಕೂಡ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆವಾಗ ಈ 10ರಲ್ಲಿ ಒಂದು ಭಾಗ ದಶಾಂಶವನ್ನು ನೀನು ನನಗೆ ಇಂಥವರಿಗೆ ನೀನು ಸಲ್ಲಿಸಿದರೆ ನನಗೆ ಸಲ್ಲಿಸಿದ ಹಾಗೆ ಎಂಬುದಾಗಿ ಸರ್ವ ಸೃಷ್ಟಿಕರ್ತನಾದ ದೇವರು ಹೇಳಿದ್ದಾರೆ. ಅಂಥವ್ರಿಗೆ ಕೊಟ್ಟರೆ ನನಗೆ ಕೊಟ್ಟ ಹಾಗೆ. ಆವಾಗ 10ರಲ್ಲಿ ಒಂದು ಭಾಗ ಕೊಟ್ಟರೆ ಪುನಃ ನಿನಗೆ ನಾನು ಅದರಲ್ಲಿ 10 ಭಾಗ ಕೊಡ್ತೀನಿ, ಪುನಃ ನನಗೆ ಕೊಡು, ಪುನಃ ಕೊಡು, ಪುನಃ ಕೊಡು, ಇಷ್ಟೇ. ಆಗ ಹಾಗೆ ಮಾಡ್ತಾ ಬರುವಾಗ ಬಹಳಷ್ಟು ದೇವರು ನಮಗೆ ಸುರಿದು ಕೊಡುವನಾಗಿದ್ದಾನೆ. ಆದರೆ ಇವತ್ತು ಅನೇಕರಿಗೆ ಇದರ ವಿಷಯ ಗೊತ್ತಿಲ್ಲ. ಗೊತ್ತಿದ್ದವರು ಕೂಡ ಏನ್ ಮಾಡ್ತಾರೆ, ಕೊಡೋದಿಲ್ಲ. ಏನ್ ಮಾಡ್ತಾರೆ, ಪ್ರೀತಿಸುವವರಿಗೆ ಕೊಡ್ತಾರೆ, ದೊಡ್ಡ ದೊಡ್ಡವರಿಗೆ ಕೊಡ್ತಾರೆ, ದೊಡ್ಡ ಕಾರಲ್ಲಿ ಬಂದವರಿಗೆ, ಬೈಕಲ್ಲಿ ಬಂದವರಿಗೆ, ಆಮೇಲೆ ಇಂಗ್ಲೀಷಲ್ಲಿ ಮಾತಾಡೋವರಿಗೆ, ನಾನಾ ಥರದ ಸ್ಟೈಲ್ ಮಾಡಿಕೊಂಡು ಬಂದವರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಈ ಬಡ ಬಗ್ಗರಿಗೆ ದೇವರ ವಾಕ್ಯದ ಪ್ರಕಾರ ಕೊಡೋರು ಬಹಳ ಕಡಿಮೆ ಇದ್ದಾರೆ, ಬಹಳ ಕಡಿಮೆ. ಇದು ಕೂಡ ದೇವರ ದೃಷ್ಟಿಯಲ್ಲಿ ಒಂದು ಮಹಾ ದೊಡ್ಡ ತಪ್ಪಾಗಿದೆ. ಹಾಗೆ ಇವತ್ತು ಅನೇಕರು ಏನೇ ಹೇಳ್ತಾರೆ, ನನ್ನ ಆಸ್ತಿ, ನನ್ನ ಪಾಸ್ತಿ, ನಂದು, ನಾನು ದುಡ್ದೆ, ನಾನು ಸಂಪಾದನೆ ಮಾಡಿದೆ, ನಾನು ಯಾಕೆ ಕೊಡಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತಾರೆ. ಆದರೆ ಇವತ್ತು ಭೂಮಿಯನ್ನು ನಾವು ಸೃಷ್ಟಿ ಮಾಡಿದ್ದೇವೆಯೋ? ಸೂರ್ಯ, ಚಂದ್ರ, ಗುಡುಗು, ಮಳೆ, ಗಾಳಿ ಇಲ್ಲದಿದ್ದರೆ ಏನಾದರೂ ಬೆಳೀತದ, ಜೀವಿಸಕ್ಕೆ ಆಗ್ತದ? ಇದು ನಾವು ಸೃಷ್ಟಿ ಮಾಡಿದ್ದೇವೆಯೋ? ಅಥವಾ ನಮಗಾಗಿ ಭೂಮಿಯ ಒಳಗಡೆಗೆ ಕಬ್ಬಿಣ, ಉಕ್ಕು, ನೀರನ್ನು ನಾವು ಇಟ್ಟಿದ್ದೇವೆಯೋ? ಹಗಲು ರಾತ್ರಿ ನಾವು ಮಾಡ್ತಾ ಇದ್ದೇವೆಯೋ? ಸೂರ್ಯನ ಬೆಳಕು, ಚಂದ್ರನ ಬೆಳಕು ಇಲ್ಲದಿದ್ದರೆ ಇದು ಏನಾದರೂ ಬೆಳೀತದೋ? ಇದೆಲ್ಲ ನಾವು ಮಾಡಿದ್ದೇವೆಯೋ? ನಮ್ಮ ಶರೀರ ನಮ್ಮದ? ನಾವು ತಿನ್ನುವಂಥ ಆಹಾರ ನಮ್ಮದ? ಎಲ್ಲ ಸರ್ವ ಸೃಷ್ಟಿಕರ್ತನಾದಂಥ ದೇವರು ಮನುಷ್ಯನಿಗಾಗಿ ಮಾಡಿಟ್ಟಿದ್ದು. ಇದರಲ್ಲಿ ಏನ್ ಮಾಡ್ತಾ ಇದ್ದಾರೆ ದೇವರು, ಇಂತಿಂಥವರಿಗೆ ಕೊಡಿ. ಆಗ್ಲೇ ಹೇಳಿದ ಹಾಗೆ ಅನಾಥ ಮಕ್ಕಳು, ಅನಾಥ ವಿಧವೆಯರು, ಅನಾಥ ವೃದ್ಧರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಂಥ ಬಡವರಿಗೆ, ಇಂಥವರಿಗೆ ಮನೆ ಕಟ್ಟಲಿಕ್ಕೆ, ಮದುವೆ ಮಾಡಲಿಕ್ಕೆ, ಸ್ಕೂಲ್ ವಿದ್ಯಾಭ್ಯಾಸಕ್ಕೆ, ಆಸ್ಪತ್ರೆಗೆ, ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿರೋವರಿಗೆ ನೀವು ಮಾಡಿ. ಅದು ಮಾಡಿದರೆ ನನಗೆ ಮಾಡಿದ ಹಾಗೆ ಅದರ 10ರಷ್ಟು ಮತ್ತು ನಾನು ನಿಮಗೆ ಸುರಿದು ಕೊಡ್ತೀನಿಲ್ವೋ ಪರೀಕ್ಷಿಸಿ ನೋಡು. 1 ರೂಪಾಯಿಲಿ 10 ಪೈಸೆ, 10 ರೂಪಾಯಿಗೆ 1 ರೂಪಾಯಿ, 100ಕ್ಕೆ 10 ರೂಪಾಯಿ, 1000ಕ್ಕೆ 100, 10,000ಕ್ಕೆ 1,000, 1 ಲಕ್ಷಕ್ಕೆ 10,000, 10 ಲಕ್ಷಕ್ಕೆ 1 ಲಕ್ಷ, 1 ಕೋಟಿಗೆ 10 ಲಕ್ಷ, ಈ ರೀತಿಯಲ್ಲಿ ಲೆಕ್ಕ ಬರ್ತದೆ. ಇದನ್ನು ಸಲ್ಲಿಸಿ ನೋಡು ಅಂತೇಳಿ. ಆದರೆ ಅನ್ಯಾಯದಲ್ಲಿ ಮಾಡಿದ ಸಂಪಾದನೆಯಲ್ಲಿ ದೇವರು ಹೇಳ್ತಾ ಇದ್ದಾರೆ, ನನಗೆ ನೀವು ಕೊಡಬೇಡಿ, ನನಗೆ ಬೇಡವೇ ಬೇಡ. ಯಾವುದೇ ತೊಂದರೆ ಇಲ್ಲದೆ ಅನ್ಯಾಯ, ಕದಿಯೋದು, ಸುಳ್ಳು ಹೇಳೋದು, ವ್ಯಭಿಚಾರ ಮಾಡೋದು, ರಿಯಲ್ ಎಸ್ಟೇಟು ವ್ಯಾಪಾರದಲ್ಲಿ ಸುಳ್ಳು ಹೇಳುವಂಥದ್ದು, ತೂಕದಲ್ಲಿ ಹೆಚ್ಚು ಕಡಿಮೆ ಮಾಡುವಂಥದ್ದು, ಕೊಲೆ ಮಾಡಿದ ದುಡ್ಡು ಅಥವಾ ಇನ್ನೊಬ್ರದ್ದು ಲಂಚ ತೆಗೆದಂಥ ದುಡ್ಡು, ಇಂಥದ್ರಲ್ಲೆಲ್ಲ ನನಗೆ ಕೊಟ್ಟರು ಅಂಥದ್ದು ಸಮಾಧಾನ ಇಲ್ಲ, ಅಂಥದ್ದು ನನಗೆ ಬೇಡ. ನ್ಯಾಯ ರೀತಿಯಲ್ಲಿ ಇವತ್ತು ಸರ್ಕಾರ ಅದೊಂದು ಅಧಿಕಾರಿ ಇರ್ಬೋದು, ಅವನಿಗೆ ಬಂದಂಥ ಸರ್ಕಾರದಿಂದ ಬಂದಂಥ ಸಂಬಳದಲ್ಲಿ ಮಾತ್ರ ಕೊಡಬೇಕು. ವ್ಯಾಪಾರಸ್ಥರು ಅವರಿಗೆ ಸರಿಯಾದ ಒಂದು ದೇವರು ತಿಳಿಸಿದ ಹಾಗೆ ಅದರಲ್ಲಿ ಬಂದ ಆದಾಯದಲ್ಲಿ ಮಾತ್ರ.
ಇದರಲ್ಲಿ ಕೊಡಬೇಕಾಗಿದೆ. ಅನೇಕರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಬಡ್ಡಿಗೆ ದುಡ್ಡು ಕೊಟ್ಟು ಅದರಲ್ಲಿ ನಾನಾ ಥರದ ಪೂಜೆ ಪುರಸ್ಕಾರ ಕಾಣಿಕೆ ಕೊಡೋದು, ಬಡಬಗ್ಗರಿಗೆ ದಾನ, ಇದನ್ನೆಲ್ಲ ದೇವರು ಮೆಚ್ಚುವುದಿಲ್ಲ. ಕೂಲಿ ಮಾಡೋನು ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ಕೂಲಿ ಮಾಡಿದಂಥ ಆ ಸಂಬಳಕ್ಕೆ ಸರಿಯಾಗಿ ದುಡಿದಂಥ ಸಂಬಳದಲ್ಲಿ ಮಾತ್ರ ಅದನ್ನ ಏನ್ ಮಾಡ್ಬೇಕಾ, ಈ ಕಾಣಿಕೆಯನ್ನು ಅಂಥವರಿಗೆ ಸಲ್ಲಿಸಿದರೆ ಮಾತ್ರ ದೇವರಿಗೆ ಪ್ರೀತಿ. ಕೆಲಸ ಮಾಡಿಸೋರು ಕೂಡ ಕೂಲಿಯವರಿಗೂ ಏನೂ ತೊಂದರೆ ಮಾಡದೆ, ಯಾರಿಗೂ ಏನೂ ತೊಂದರೆ ಮಾಡದೆ, ಅದರಲ್ಲಿ ಒಳ್ಳೆ ದುಡಿದರಲ್ಲಿ ಬಂದ ಆದಾಯದಲ್ಲಿ ಕೊಟ್ಟಿದ್ದನ್ನು ಮಾತ್ರ ದೇವರು ಮೆಚ್ಚುತ್ತಾನೆ ಹೊರತು ಯಾವುದೇ ರೀತಿಯ ಅನ್ಯಾಯದ ಸಂಪಾದನೆ ದೇವರಿಗೆ ಯಾವುದೇ ಪೂಜೆ ಪುರಸ್ಕಾರ ಕಾಣಿಕೆ ಮಾಡಿದರೂ ದೇವರು ಅದಕ್ಕೆ ಉತ್ತರವನ್ನು ಕೊಡುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಅನೇಕರು ಏನ್ ಮಾಡ್ತಾರೆ, ನಾನು ಕೊಡೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಅನೇಕರಿಗೆ ದೇವರು ನನ್ನ ಮೂಲಕ ತಿಳಿಸಿದ್ದಾರೆ ನೋಡಿ, ಖಂಡಿತವಾಗಿ ಅಂದ್ರೆ ಯಾವುದೋ ಒಂದು ರೂಪದಲ್ಲಿ ಒಂದು ಉದಾಹರಣೆ ತಗೊಂಡು ಖಂಡಿತವಾಗಿ ಕೊನೆಗೆ ಕೊಡದಿದ್ದರೆ ಎಲ್ಲಾ ತಗೊಂಡೋಗಿ ಲಕ್ಷ ಲಕ್ಷ ಆಸ್ಪತ್ರೆಗೆ ಹಾಕಬೇಕಾಗ್ತದೆ, ಇಲ್ಲ ಇದ್ರೆ ಯಾವುದೋ ಒಂದು ರೀತಿಯಲ್ಲಿ ಶಿಕ್ಷೆಯನ್ನ ಅನುಭವಿಸ್ಬೇಕಾಗ್ತದೆ ಅಂತೇಳಿ ಕೊಡೋದಿಲ್ಲ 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 ಅಂತ ಹೇಳ್ತಾರೆ, ದೂರ ಮಾಡ್ತಾರೆ, ದೂಷಣೆ ಮಾಡ್ತಾರೆ, ಬೈತಾರೆ. ಒಂದು ಭಿಕ್ಷೆಯವರು ಬಂದ್ರೆ ಅವರಿಗೊಂದು ಒಳ್ಳೆ ಊಟ ಕೊಡೋದಿಲ್ಲ, ಅವರಿಗೊಂದು 10 ರೂಪಾಯಿ 20 ರೂಪಾಯಿ ಕೊಡೋದಿಲ್ಲ, ಅಲಸು ಪಲಸು ಕೊಡ್ಬೋದು, ಬೈಬೋದು, ಓಡಿಸ್ಬೋದು. ಆದರೆ ಕೊನೆಗೆ ನಾನಾ ಆಗ್ಲೇ ಹೇಳಿದಾಗೆ ಒಂದಲ್ಲ ಒಂದು ರೂಪದಲ್ಲಿ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಕಾಯಿಲೆ ಬಂದು ಅದರ ಡಬಲ್ ಡಬಲ್ ತಗೊಂಡು ಆಸ್ಪತ್ರೆಗೆ ಸುರಿಬೇಕಾಗ್ತದೆ. ಇಲ್ಲಾಂದ್ರೆ ಮಕ್ಕಳಿಗೆ ಕೆಟ್ಟ ಬುದ್ಧಿ ಬರ್ತದೆ, ಕುಡಿತಾರೆ, ಹೊಡೆದಾಟ ಬಡದಾಟ, ಆಕ್ಸಿಡೆಂಟ್ಗಳು, ನಾನಾ ರೀತಿ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗಳು, ಅಥವಾ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ, ಅಥವಾ ಇವತ್ತು ಸರಿಯಾಗಿ ಮಳೆ ಬೆಳೆ ಇರುವುದಿಲ್ಲ. ಇದು ಇವತ್ತು ಇಡೀ ಜಗತ್ತಿನಲ್ಲಿ ಬಂದಿರುವಂಥದ್ದು ಸುನಾಮಿ, ಅದು ಇದು, ಬೆಟ್ಟ ಕುಸಿಯೋದು, ಭೂಕಂಪ ಆಗುವಂಥದ್ದು. ಇದುವೇ ನನ್ನ ಸಹೋದರ ಸಹೋದರಿಯರು ಇವತ್ತು ಬಂದಿರುವಂಥ ಕೋಪ. ನನ್ನದು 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 ನನ್ನದು, ಏನು ನನ್ನದು? ಆಗ ಅಯ್ಯೋ ದೇವರು ನನಗೆ ಯಾಕಪ್ಪ ಹೀಗೆ ಮಾಡಿದೆ, ಆ ದೇವರು ಸರಿ ಇಲ್ಲ, ಯಾರು ಸರಿ ಇಲ್ಲ, ದೇವರು ಸರಿ ಇಲ್ವಾ, ನಾವು ಸರಿ ಇಲ್ವಾ? ದೇವರು ಪರಿಶುದ್ಧನಾಗಿದ್ದಾನೆ. ತಿಳಿಸುವುದನ್ನು ಯಾವ ರೂಪದಲ್ಲಿ ಯಾರಿಗೂ ತಿಳಿಸ್ತಾನೆ ಅಂತ ಗೊತ್ತಿಲ್ಲ. ಈ ರೀತಿ ನೋಡಿ ದೇವರಿಗೆ ಕೊಡುವಂಥದ್ದನ್ನ ಒಂದು ದೇವರು ಮತ್ತೆ ಆದುಕೊಂಡವರಿಗೆ ಮನೆ ಮಠ ಇರೋದಿಲ್ಲ, ಎಲ್ಲರೂ ಅವರನ್ನು ಹೊರಗೆ ಹಾಕ್ತಾರೆ. ಸತ್ಯ ಸುವಾರ್ತೆ ಸಾರ್ಲಿಕ್ಕೋಸ್ಕರ ನನ್ನ ವಿಷಯವನ್ನು ಸಾರಿಕೊಂಡು ಹೋಗು ಅಂಥವರಿಗೂ ಕೂಡ ಕೊಡುವಂಥದ್ದು ಮಹಾ ದೊಡ್ಡ ಪ್ರೀತಿ ದೇವರಿಗೆ. ಆದರೆ ಇವತ್ತು ಅಂಥ ಸೇವಕರುಗಳಿಗೆ ಕೊಡ್ತಾನೆ ಇಲ್ಲ. ಕೊಡೋರು ಬಹಳ ಭಾಗ್ಯವಂತರು, ಅವರನ್ನ ದೇವರು ಉತ್ತಮವಾಗಿ ಮೇಲೆ ಏರ್ತಾರೆ. ಅದು ಅಲ್ಪ ಸ್ವಲ್ಪ ಕೊಡ್ತಾರೆ, ಸರಿಯಾಗಿ ಲೆಕ್ಕ ಪ್ರಕಾರ ಕೂಡ ಕೊಡುವುದಿಲ್ಲ. ಒಂದು ವೇಳೆ ಸೇವಕರು ಬೇಡಪ್ಪ ನನಗೆ ಇಷ್ಟೇ ಕೊಟ್ಟರೆ ಸಾಕು ಅಂತ ಹೇಳಿದ್ರೆ ಅದು ಹಾಗೆ ಕೊಟ್ಟರೆ ಕೂಡ ಸಾಕು. ಆದರೆ ಇವತ್ತು ಪ್ರೀತಿ ಮಾಡೋರನ್ನೇ ಮಾಡ್ತಾರೆ, ಅದಲ್ಲ.
ಖಂಡಿತವಾಗಿ ಆಗಲೇ ಹೇಳಿದಂಥವರಿಗೆ ಮಾಡಿದರೆ ನನಗೆ ಮಾಡಿದ ಹಾಗೆ ಅಂತೇಳಿ ಬೈಬಲ್, ಮಹಾಭಾರತ, ಭಗವದ್ಗೀತೆ, ಕುರಾನಲ್ಲಿ ಕೂಡ ಬರೆಯಲ್ಪಟ್ಟಿರುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನೊಂದು ವಿಷಯ ಕದಿಯೋದಂದ್ರೆ ಯಾವುದಪ್ಪ ಅಂದ್ರೆ ಮನುಷ್ಯನ ವಸ್ತುಗಳು. ಇವತ್ತು ಒಬ್ಬ ಏನ್ ಮಾಡ್ತಾರೆ, ಇವತ್ತು ದುಡಿಯೋಕೆ ಒಂದು ಸೋಮಾರಿತನದಿಂದಾಗಿ ಗ್ರೂಪ್ ಮಾಡಿಕೊಂಡು ಒಬ್ರು ಇಬ್ರು ಮಾಡಿಕೊಂಡು ಏನ್ ಮಾಡ್ತಾರೆ, ಇದ್ದವರ ನಾನಾ ಥರದ ಒಂದು ವಸ್ತುಗಳನ್ನ, ದನಗಳನ್ನ, ಮೇಕೆಗಳನ್ನ, ಕುರಿಗಳನ್ನ ಅಥವಾ ಯಾವುದಾದ್ರೂ ಒಂದು ವಸ್ತುಗಳನ್ನ, ಅನೇಕರು ಪಂಪ್ ಸೆಟ್ಗಳನ್ನ ಕದೀತಾರೆ, ವಾಹನಗಳನ್ನ ಕದೀತಾರೆ. ಇದು ಕೂಡ ದೇವರಿಗೆ ಬಹಳ ದೊಡ್ಡ ಬೇಸರ. ಸ್ವಲ್ಪ ದಿವಸ ಅದು ನಡಿಬೋದು, ಕಡೆಗೆ ಒಂದಲ್ಲ ಒಂದು ರೂಪದಲ್ಲಿ ಸಿಕ್ಕಿ ಬೀಳ್ತಾರೆ. ಅವತ್ತೇನ್ ಮಾಡ್ತಾರೆ, ಗನ್ನಲ್ಲಿ ಸೂಟ್ ಮಾಡಿಸ್ಕೊಳ್ಬೋದು, ಕೈ ಕಾಲು ಮುರಿಬೋದು, ಕೊಲೆ ಆಗ್ಬೋದು, ಪೊಲೀಸರ ಕೈಗೆ ಸಿಕ್ಬೋದು, ಎನ್ಕೌಂಟರ್ ಆಗ್ಬೋದು, ಅಲ್ಲಿ ಒದೆ ತಿನ್ಬೋದು, ಕೋರ್ಟಿಗೆ ಹೋಗ್ಬೋದು, ಜೈಲಿಗೆ ಹೋಗ್ಬೋದು. ನಾನಾ ರೀತಿಯಲ್ಲಿ ಆಗಿ ಆ ಕೇಸಿಗೆ ಆಗಿ ಅವರಿದ್ದ ಆಸ್ತಿ ಪಾಸ್ತಿಯನ್ನು ಕೂಡ ಕಳ್ಕೊಳ್ಬೋದು. ಹೆಂಡತಿ ಮಕ್ಕಳಿಗೆ ಊಟಕ್ಕೂ ಇಲ್ಲ, ಬಟ್ಟೆಗೂ ಇಲ್ಲ, ವಿದ್ಯಾಭ್ಯಾಸಕ್ಕೂ ಇಲ್ಲ. ಕಾರಣ ಈ ಕಳ್ಳತನ. ಆದ್ರಿಂದ ದಯವಿಟ್ಟು ಯಾವುದೇ ರೀತಿಯಲ್ಲಿ ಕೂಡ ಮನೆ ನುಗ್ಗೋದು, ಬಂಗಾರ ಕದಿಯೋದು, ಏನೇ ಮಾಡೋದು ಕೂಡ ಅನೇಕ ಕಳ್ಳರಿಗೆ ಬಂದಂಥ ಶಿಕ್ಷೆಯನ್ನು ನಾನು ಕಣ್ಣಾರೆ ಕಂಡಿದ್ದೇನೆ, ಕಾಣುತ್ತಲೇ ಇದ್ದೇನೆ. ಒಂದು ಸಾಕ್ಷಿ ಕೊಡ್ತೇನೆ. ನಮ್ಮ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆಯ ಒಂದು ತಾಲೂಕಿನ ಒಂದು ಗ್ರಾಮದಲ್ಲಿ ಒಂದು ಕುಟುಂಬ ಇತ್ತು. ನಾನು ಅಲ್ಲಿ ಸ್ವಲ್ಪ ದಿವಸ ವಾಸವಾಗಿದ್ದೆ. ದೇವರು ನನ್ನ ಅಲ್ಲಿ ನಿಲ್ಲಿಸಿದ್ರು. ಅವರಿಗೆ 3 4 ಏನೋ ಗಂಡು ಮಕ್ಕಳು, ಅದು ಸರಿ ಮರೆತು ಹೋಗಿದೆ, ಬಹಳ ವರ್ಷದ ಹಿಂದೆ. ಕಡೆಗೆ ಅವರು ಇದ್ದವರ ಪಂಪ್ ಸೆಟ್ಟು, ಪಂಪು ಅದು ಇದನ್ನೆಲ್ಲ ಕದ್ದು ಮಾರೋದು, ಹೋದರೆ ಜಗಳಕ್ಕೆ ಬರೋದು, ಕೇಳಿದರೆ ಅವರು ಮತ್ತೆ ಹೊಡೆದಾಟಕ್ಕೆ ಹೋಗೋದು, ಬಹಳ ಬಲಾಢ್ಯರು. ಅದರಿಂದ ಹೆದರಿ ಯಾರೂ ಅವ್ರ ಹತ್ರ ಹೋಗ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಇದ್ದಕ್ಕಿದ್ದಾಗೆ ಅವರ ಕಾಲಿಗೆ ಏನಾಯಿತು, ಕ್ಯಾನ್ಸರ್ ಬಂತು. ಒಂದು ಕಾಲು ಕಟ್ ಮಾಡಿ ಮರದ ಕಾಲು ಹಾಕೊಂಡು ನಡೆಯುವಾಗ ಆಯಿತು. ಒಳ್ಳೆಯ ಕಳ್ಳತನದ ಸಂಪಾದನೆ ಮಾಡಿದ್ರು. ಅವನ ಹೆಂಡತಿಗೂ ಬೇಕಾದ ಬಂಗಾರವನ್ನು ಬೇಕಾದಷ್ಟು ಮಾಡಿಕೊಂಡ್ರು. ಆಮೇಲೆ ಹೆಂಡತಿಗೂ ಬಂತು ಕ್ಯಾನ್ಸರು. ಅದಕ್ಕಾಗಿ ಆಸ್ಪತ್ರೆಗೆ ಇದ್ದ ದುಡ್ಡೆಲ್ಲ ಖರ್ಚೆ ಆಯಿತು. ಅನ್ಯಾಯದ ಸಂಪಾದನೆಯಲ್ಲಿ ಮಾಡಿದಂಥ ಬಂಗಾರವೆಲ್ಲ ಅಡ ಹೋಯಿತು, ಅದು ಕೂಡ ಹೋಯಿತು. ಅದೆಲ್ಲ ಎಲ್ಲ ಖಾಲಿ ಆದಮೇಲೆ ಹೆಂಡತಿ ಸತ್ತು ಹೋದ್ಲು. ಆಮೇಲೆ ಅವನ ಮಕ್ಕಳೇ ಅವರವರೇ ಜಗಳ ಆಡ್ಕೊಂಡು ತಂದೆಯನ್ನ ಬೇರ್ಪಡಿಸಿಬಿಟ್ರು. ಈಗ ಏನಾಗಿದೆ ಗೊತ್ತಿಲ್ಲ. ಹಾಗಾದ್ರೆ ಊರವರು ನೋವು ಬಂದವರು ಹೇಳ್ತಾ ಇದ್ರು, ಒಂದು ಸಮಯದಲ್ಲಿ ಹೀಗೆ ಆಡ್ದ ಮಕ್ಕಳು ತಂದೆಗೆ ನೋಡೋರ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂತ. ಕಡೆಗೆ ಯಾರೋ ನನ್ನ ವಿಷಯವನ್ನು ಹೇಳಿದ್ರು. ನನ್ನ ಹತ್ರ ಬಂದ ಒಂದ್ಸಲ ಬಂದು ಈ ವಿಷಯವನ್ನೆಲ್ಲ ಮಾತನಾಡಿದಾಗ, ಹೀಗೆ ಹೀಗೆ ಅಂತೇಳಿ ವಿಚಾರಿಸ್ತಾ ಹೋದೆ. ಕಡೆಗೆ ಹೇಳ್ತಾ ಹೋದೆ, ಏನು ಮಾತಾಡಲಿಲ್ಲ. ನಾನು ಇನ್ನೊಂದ್ಸಲ ಬರ್ತೀನಿ ಅಂತೇಳಿ ಎದ್ದು ಹೊರಟು ಹೋದ. ಹೀಗೆ ಇಂಥ ಕಳ್ಳತನ ಇವತ್ತು ಅನೇಕರು ಜೈಲಲ್ಲಿ ಕೊಳಿತಾ ಇದ್ದಾರೆ, ಕೈಕಾಲು ಮುರಿಸಿಕೊಂಡಿದ್ದಾರೆ, ಅನೇಕರು ಸತ್ತು ಹೋಗಿದ್ದಾರೆ. ಕದ್ದು ಕದ್ದು ಇನ್ನೊಬ್ಬರ ಮನೆ ಅದು ಇದು ಹಾಳು ಮಾಡಿದವರು ಬಹಳ ಇವತ್ತು ಬೀದಿಗೆ ಬಂದಿದ್ದಾರೆ. ಕಾರಣ ಯಾವುದು? ಅವರ ಕಳ್ಳತನ.
ಅದಕ್ಕೆ ಇವತ್ತು ಬಡವರೇ ಆಗಿರ್ಬೋದು, ದೇವರು ಏನನ್ನ ಕೊಟ್ಟ, ಎಷ್ಟು ಕೊಟ್ಟ, ಅದರಲ್ಲೇ ನಾವು ಬುದ್ಧಿವಂತಿಕೆಯಿಂದ ಜ್ಞಾನದಿಂದ ತೃಪ್ತರಾಗಿರಬೇಕು. ನೋಡಿ, ಇರುವೆಗಳು, ಇಲಿ, ಹೆಗ್ಗಣಗಳೆಲ್ಲ ಏನಾಗ್ತದೆ, ಅವಕ್ಕೆ ಬೇಕಾಗಿದ್ದನ್ನು ಕೂಡಿಸಿಟ್ಟುಕೊಳ್ತವೆ ಮಳೆಗಾಲಕ್ಕೆ. ಅದು ಒಂದೇ ಸಲ ತಿಂದು ಮುಗಿಸೋದಿಲ್ಲ. ಅದೇ ರೀತಿ ಇವತ್ತು ನಾವೇನು ನೋಡಬೇಕು, ಸರಿಯಾಗಿ ದುಡಿದು ದೇವರ ನ್ಯಾಯ ನೀತಿಯಲ್ಲಿ ದುಡಿದು ಅದರಲ್ಲಿ ನಾವು ಮಿತಿಯಾಗಿ ಖರ್ಚು ಮಾಡಿಕೊಂಡು ಮುಂದೆ ಜೀವನವನ್ನು ಸಾಗಿಸಬೇಕು, ಜ್ಞಾನವನ್ನು ಉಪಯೋಗಿಸಿಕೊಂಡು. ಅದುವೇ ದೇವರಿಂದ ಆಶೀರ್ವಾದ, ಕದಿಯಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಎರಡು ಕಳ್ಳತನದ ಬಗ್ಗೆ ಈಗ ನಾವು ಇಲ್ಲಿ ಏನು ಮಾಡಿದ್ದೇವೆ, ತಿಳಿದುಕೊಂಡಿದ್ದೇವೆ. ಇನ್ನೊಂದು ಕಳ್ಳತನದ ಏನಪ್ಪ ಅಂದರೆ ವ್ಯಾಪಾರಸ್ಥರು ಅಲ್ಲಿ ಏನು ಮಾಡ್ತಾರೆ, ತಕ್ಕಡಿಯಲ್ಲಿ ಕಳ್ಳತನ. ಒಂದು ಕೆಜಿಯಲ್ಲಿ 100-150 ಗ್ರಾಮ್ ಕಡಿಮೆನೆ. ಮಾರ್ಕೆಟಿಗೆ ಸಂತೆ ದಿವಸ ತರಕಾರಿಗೆ ಹೋದರೆ 200 ಗ್ರಾಮ್ ಕಡಿಮೆನೆ, ಮಾಂಸಕ್ಕೆ ಹೋದರೂ ಕಡಿಮೆನೆ, ಆ ರೀತಿ ಅಡ್ಜಸ್ಟ್ ಮಾಡಿರ್ತಾರೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಅದು ಕೂಡ ಸ್ವಲ್ಪ ಸಂಪಾದನೆ ಬರ್ಬೋದು, ಕಡೆಗೆ ಅದರಿಂದ ಕೂಡ ಅವರು ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಡಬಲ್ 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 ಅಲ್ಲಿ ಹಾಳಾಗಿ ಹೋಗ್ತದೆ. ಅದೇ ಇವತ್ತು ಕರೆಂಟ್ ಶಾರ್ಟ್ ಹೊಡೆಯೋದು, ಬೆಂಕಿ ಬೀಳೋದು, ಅಂಗಡಿ ಸುಟ್ಟು ಹೋಗೋದು, ಗೋಡನ್ ಸುಟ್ಟು ಹೋಗೋದು, ದೊಡ್ಡ ದೊಡ್ಡ ಕಾಯಿಲೆಗಳು. ಆಗ ಹೇಳಿದಾಗೆ ಅನ್ಯಾಯದ ಸಂಪಾದನೆ ಒಂದಲ್ಲ ಒಂದು ರೀತಿಯಲ್ಲಿ ಅದರ ಡಬಲ್ ಡಬಲ್ ಹೋಗ್ತದೆ. ಹಾಗೆ ಇತರರ ವಸ್ತುಗಳ ಬಗ್ಗೆಯೂ ಕೂಡ ಇವತ್ತು ಉದಾಹರಣೆಗೆ ಆಗಲೇ ಹೇಳಿದಾಗ ಇತರರ ವಸ್ತುಗಳು ಕೂಡ ಆಸೆ ಪಡಲೇಬಾರ್ದು. ಇನ್ನೊಂದು ಕುಟುಂಬದೊಳಗೆ ಗಂಡನ ಜೋಬಲ್ಲಿ ಏನಾದ್ರು ದುಡ್ಡಿದ್ರೆ ಹೆಂಡತಿ ಕದಿಯೋದು, ಕಡೆಗೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳೋದು, ಕಡೆಗೆ ಆ ಗಂಡ ತಾರ ಮರ ಬೈಯೋದು, ಆಗ ತಿರುಗಿ ಹೆಂಡತಿಯ ಜಗಳಕ್ಕೆ ನಿಲ್ಲೋದು. ಅದೇ ರೀತಿ ಹೆಂಡತಿಯರು ಏನಾದರೂ ಮಕ್ಕಳಿಗೆ ಅವರಿವರಿಗೆ ಬೇಕು ಅಂತ ಬಚ್ಚಿಟ್ಟರೆ ಗಂಡರು ಕುಡುಕರು, ಇಸ್ಪೆಟಾಡೋರು, ವ್ಯಭಿಚಾರ ಮಾಡೋರು, ದುಡಿಯೋದವರು, ಸೋಮಾರಿಗಳಾದರೆ ಹೆಂಡತಿಯರ ಮಕ್ಕಳಿಗೆ ಬೇಕು, ವಿದ್ಯೆಗೆ ಬೇಕು, ಊಟಕ್ಕೆಲ್ಲಿದ್ರೆ ಏನು ಮಾಡಬೇಕಪ್ಪ ಅಂತ ಎಲ್ಲಾದ್ರೊಂದು ಡಬ್ಬದಲ್ಲಿ ಅಲ್ಲಿ ಇಲ್ಲಿ ಹಾಕಿ ಇಟ್ಟಿರ್ತಾರೆ. ಅದನ್ನು ಈ ಗಂಡಂದಿರು ಕದ್ದುಕೊಂಡು ಹೋಗೋದು, ಕುಡಿಯೋದು, ಇಸ್ಪೇಟ ಆಡೋದು, ಅವರ ಮಜಾ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ. ಆಗ ಅಲ್ಲಿ ಕೂಡ ಏನಾಗ್ತದೆ, ಇದು ಕೂಡ ಕದಿಯೋದು, ಅಲ್ಲಿ ಜಗಳ, ಹೊಡೆದಾಟ, ಬಡದಾಟ, ಕೊಲೆಗಳಾಗುವಂಥ ಸಂದರ್ಭಗಳು ಬರುತ್ತದೆ ಒಂದೇ ಕುಟುಂಬದಲ್ಲಿ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು, ಕದಿಯಬಾರದು. ದೇವರ ನಾಮಕ್ಕೆ ಸ್ತೋತ್ರ. ಇದು ದೇವರಿಗೆ ಬಹಳ ಒಂದು ದೊಡ್ಡ ಕೋಪ. ಇದ್ದಿದ್ದರಲ್ಲೇ ನಾವು ತೃಪ್ತಿ ಪಟ್ಟುಕೊಂಡು ಹೋಗಬೇಕು. ಇದು ಈ ಕದ್ದು ಇನ್ನೊಬ್ಬರ ಮನ ನೋಯಿಸೋದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ದೇವರಿಗೆ ಕೂಡ ಬಹಳ ಬೇಸರವಾಗ್ತದೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಹಾಗೆ 10 ಆಜ್ಞೆಗಳಲ್ಲಿ 8ನೇ ಆಜ್ಞೆಯನ್ನು ಕೂಡ ಮುಗಿಸುವ ಹಾಗೆ ದೇವರು ಆಶೀರ್ವಾದ ಮಾಡಿದರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ 10 ಆಜ್ಞೆಗಳಲ್ಲಿ 8ನೇ ಆಜ್ಞೆಯನ್ನು ಕೂಡ ಸಂದೇಶ ಕೊಡುವಾಗೆ ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರಿಯರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ನಿಮ್ಮಿಂದಲೇ ಶಾಂತಿ, ಸಮಾಧಾನ, ಕ್ಷಮಾಪಣೆ ಹೊರತು ಇನ್ನು ಯಾರಿಂದಲೂ ಇಲ್ಲ. ಕ್ಷಮಿಸೋ ದೇವರು, ಪಾಪ ಪರಿಹಾರ ನಿಮ್ಮಿಂದಲೇ. ಆದುದರಿಂದ ಅವರು ಚೆನ್ನಾಗಿ ವಿಶೇಷವಾದ ಜ್ಞಾನ ತಿಳುವಳಿಕೆಯನ್ನು ಕೊಟ್ಟು ಅವರನ್ನು ನಡೆಸಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ಅವರು ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಪ್ರೀತಿ, ಶಾಂತಿ, ಸಮಾಧಾನ, ವಿಶೇಷವಾದ ಕರುಣೆ, ಜ್ಞಾನವನ್ನು ಕೊಟ್ಟು ದೇವರು ಮತ್ತು ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಯುಗ ಯುಗಾಂತರಕ್ಕೂ ವಂಶ ಪಾರಂಪರ್ಯ ಹೇರಳವಾಗಿ ಆಶೀರ್ವದಿಸಲಿ.